ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿ ಪೂರ್ವಕವಾದ ವಂದನೆಗಳು. ಪ್ರಿಯರಾದವರೇ, ನೀವು ಪ್ರತಿಯೊಬ್ಬೊಬ್ಬರು ದೇವರು ಬಯಸುವಂತ ಆಶೀರ್ವಾದಗಳು, ದೇವರು ನಿಮ್ಮಲ್ಲಿ ಇಲ್ಲದೆ ಇರುವಂತ ಕಾರ್ಯಗಳನ್ನು ಬಯಸುವುದು ಮತ್ತು ದೇವರ ಹೋಲಿಕೆಗೆ ತಕ್ಕಂತೆ ನಾವು ಜೀವಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದಿದ್ದೀವಿ. ಕಳೆದ ಆವೃತ್ತಿ ನಾನು ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಇದು ಎರಡನೇ ಭಾಗದಲ್ಲಿ ನಾವು ನೋಡುವ ಪ್ರಕಾರ ಪ್ರಿಯರಾದವರೇ, ದೇವರು ಬಯಸುವಂಥದ್ದು ಏನು? ನಾವು ದೇವರ ಮಹಿಮೆಗೆ ಜೀವಿಸುವಂತರಾಗಿರಬೇಕು. ದೇವರು ಬಯಸುವಂಥದ್ದು ಏನು? ದೇವರು ಕೊಡುವಂತ ಆಶೀರ್ವಾದಗಳನ್ನು ಪಡೆದುಕೊಳ್ಳುವವರಾಗಿರಬೇಕು. ದೇವರು ಬಯಸುವಂಥದ್ದು ನಮ್ಮಲ್ಲಿ ಕೆಲವು ಪಾಪದ ಸ್ವಭಾವಗಳು ಅದು ಬಿಟ್ಟು ತೊಲಗಬೇಕೆಂಬುದಾಗಿ ದೇವರು ಬಯಸುತ್ತಾರೆ. ಯಾಕಂದರೆ ಪ್ರಿಯರಾದವರೇ, ಕ್ರೈಸ್ತ ಜೀವಿತ ಅನ್ನೋದು ಏನಂದ್ರೆ, ನಾನು ಈ ಸಂದೇಶದ ಪೀಠಿಕೆಯಲ್ಲಿ ಹೇಳಿದ ಪ್ರಕಾರವಾಗಿ ಪಾಪ ಇಲ್ಲದೆ ಜೀವಿಸುವುದು, ದೇವರಿಗೆ ಮಹಿಮೆ, ನಮಗೆ ಆಶೀರ್ವಾದ. ಇದರ ವಿಶೇಷವಾಗಿ ನಾವು ನೋಡ್ಬೇಕಂದ್ರೆ ಪ್ರಿಯರಾದವರೇ, ವಿಶೇಷವಾಗಿ ಕ್ರೈಸ್ತರು ಪ್ರಾರ್ಥನೆಯಲ್ಲಿ ಹೆಚ್ಚಾಗಿ ಅವರು ತೊಡಗಿಸಿಕೊಳ್ಳುವರಾಗಿರ್ತಾರೆ. ಇನ್ನು ಹೆಚ್ಚಾಗಿ ದೇವರ ವಾಕ್ಯದಲ್ಲಿ ಅವರು ಓದಿ ದಿನಸರಿಯು ಜೀವನವನ್ನು ಸಾಗಿಸುವಂತದಾಗಿದೆ. ಕ್ರೈಸ್ತ ವಿಶ್ವಾಸಿಯ ಮಕ್ಕಳ ಪ್ರತಿಯೊಬ್ಬರ ದೇವರ ಸೇವಕರ ಜೀವಿತದಲ್ಲೂ ಕೂಡ ಇದು ಮೂರು ಕೂಡ ಬಹಳ ಪ್ರಾಮುಖ್ಯವಾಗಿ ಇರ್ತದೆ. ಅದಕ್ಕಾಗಿ ವಾಕ್ಯದಲ್ಲಿ ನೋಡುವ ಪ್ರಕಾರ ನೋಡಿ, ಯಾವನಾದರೂ ನನ್ನಲ್ಲಿ ಪಾಪವಿಲ್ಲ ಎಂದು ಹೇಳಿಕೊಂಡರೆ ಅವನು ತನ್ನನ್ನು ತಾನೇ ಮೋಸ ಮಾಡಿಕೊಳ್ಳುತ್ತಾನೆ ಎಂಬುದಾಗಿ 1 ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಗೊಳಿಸುತ್ತೀವಿ ಮತ್ತು ಸತ್ಯವೆಂಬುದು ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಸತ್ಯ ಎಂಬುದಿಲ್ಲ, ನನ್ನಲ್ಲಿ ಪಾಪವಿಲ್ಲ. ದಿನಸರಿಯು ದೇವರ ಪ್ರಾರ್ಥನೆ ಮಾಡುವುದು. ನೋಡಿ, ಪ್ರಾರ್ಥನೆಯ ಒಂದು ಕಡೆ ದೇವರ ವಾಕ್ಯ ಹೇಳ್ತದೆ, ಪ್ರಾರ್ಥನೆ ಮಾಡದೇ ಇರುವುದು ಕೂಡ ದೇವರ ಮಕ್ಕಳ ಜೀವಿತದಲ್ಲಿ, ವಿಶ್ವಾಸಿಯ ಜೀವಿತದಲ್ಲಿ ಅದೇನಾಗಿದೆ? ಪಾಪವಾಗಿದೆ. ಹಂಗಾಗಿ ಪ್ರಿಯರಾದವರೇ, ಪ್ರಾರ್ಥನೆ ಮಾಡುವುದು ಕೂಡ ಪ್ರತಿಯೊಬ್ಬೊಬ್ಬರ ದೇವರ ಮಕ್ಕಳ ಜೀವಿತದಲ್ಲಿ ಪಾಪವನ್ನು ಹೋಗಲಾಡಿಸುವುದಕ್ಕೆ, ಪಾಪದ ಇಚ್ಛೆಗಳು ಅವರ ಜೀವಿತದಲ್ಲಿ ಬರದೇ ಇರುವುದಕ್ಕೂ ಈ ಪ್ರಾರ್ಥನೆ ತುಂಬಾ ಅವರಿಗೆ ಬೆಂಗಾವಲಾಗಿರ್ತದೆ, ಅವರಿಗೆ ಒಂದು ಅಗ್ನಿ ಪ್ರಾಕಾರವಾಗಿರ್ತದೆ, ರಕ್ತ ಕೋಟೆಯಲ್ಲಿ ಮುಚ್ಚಿ ಮರೆ ಮಾಡುವಂತದಾಗಿದೆ ಈ ಪ್ರಾರ್ಥನೆ. Praise the Lord. ಅದೇ ರೀತಿಯಾಗಿ ಪ್ರಿಯರಾದವರೇ, ಸತ್ಯವೇದ ವಾಕ್ಯ ಪ್ರಾರ್ಥನೆ ಮಾಡ್ತಾರಲ್ಲ, ಈ ಸತ್ಯವೇದ ವಾಕ್ಯಕ್ಕೆ ಕಿವಿ ಕೊಡದವನ ಪ್ರಾರ್ಥನೆ ಅಸಹ್ಯವಾಗಿರ್ತದೆ, ದೇವರು ಅವನ ಪ್ರಾರ್ಥನೆಯನ್ನ ಕೇಳೋದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ಒಂದೊಂದು ವಾಕ್ಯವನ್ನ ಓದಿ ಹೇಳೋದಕ್ಕಾದ್ರೂ ಬಹಳ ಕಷ್ಟವಾಗಿರ್ತದೆ. ಆದ ಕಾರಣ ಪ್ರಿಯರಾದ ಇರುವುದರಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೀನಿ, ವಾಕ್ಯದಲ್ಲಿ ಇರುವಂತದನ್ನು ಹೇಳ್ತೀನಿ, ಬೇರೆ ಯಾವುದು ನಿಮಗೆ ಹೇಳ್ತಾ ಇಲ್ಲ. ಹಾಗಾಗಿ ಪ್ರೀತಿಯ ದೇವರ ಮಕ್ಕಳೇ, ಯಾವನಾದರೂ ಸತ್ಯ ಉಪದೇಶಕ್ಕೆ ಕಿವಿ ಕೊಡದೆ ಅವನು ಮಾಡುವಂತ ಪ್ರಾರ್ಥನೆ ಏನಾಗಿದೆ ಅಂದ್ರೆ ದೇವರಿಗೆ ಅಸಹ್ಯ, ದೇವರಿಗೆ ಅಸಹ್ಯವಾಗಿದೆ. ಹಂಗಾಗಿ ಪ್ರಿಯರಾದವರೇ, ದೇವರ ವಾಕ್ಯಕ್ಕೆ ಕಿವಿ ಕೊಟ್ಟು ಅದರ ಪ್ರಕಾರ ನಡೆಯಬೇಕು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರವಾಗಲಿ. ಯಾಕೆಂಬುದಾದರೆ ಪಾಪವನ್ನ ಬಿಟ್ಟು ಜೀವಿಸುವುದು, ಪಾಪದಲ್ಲಿ ಜೀವಿಸದೇ ಇರುವಾಗ ದೇವರಿಗೆ ಮಹಿಮೆಯಾಗಿ ಬಾಳುತ್ತಾನೆ. ದೇವರಿಗೆ ಮಹಿಮೆಯಾಗಿ ಬಾಳುವನ ಜೀವಿತದಲ್ಲಿ ಆಶೀರ್ವಾದ ಇರ್ತದೆ. ಅದಕ್ಕೆ ಮುಖ್ಯವಾದ ಒಂದು ಮೂಲ ಕಾರಣ ಏನಂದ್ರೆ ಪ್ರಿಯರಾದವರೇ, ವಾಕ್ಯದಲ್ಲಿ ನಾವು ನೋಡ್ತೀವಿ, ಆದಿಕಾಂಡ 1ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ನಾವು ನೋಡೋಣ. ಆದಿಕಾಂಡ 1ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ದೇವರು ಆ ಬೆಳಗುಗಳನ್ನ ಆಕಾಶದಲ್ಲಿ ಉಂಟು ಮಾಡಿ, ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ವಾಕ್ಯ ಹೇಳ್ತದೆ, ದೇವರು ತಮ್ಮ ಹೋಲಿಕೆಗೆ ತಕ್ಕಂತೆ ನಮ್ಮನ್ನ ಸೃಷ್ಟಿ ಮಾಡಿದನು ಎಂಬುದಾಗಿ ವಾಕ್ಯದಲ್ಲಿ ಹೇಳ್ತಾರೆ. ನೋಡಿ, ದೇವರು ಹೇಳ್ತಾರೆ, ತನ್ನ ಸೃಷ್ಟಿಯಲ್ಲಿ ಕಾರ್ಯಗಳನ್ನ ಮುಗಿಸಿ ಬಿಟ್ಟ ಮೇಲೆ ನಮ್ಮ ಹೋಲಿಕೆಗೆ ತಕ್ಕಂತೆ ಮನುಷ್ಯರನ್ನ ಉಂಟು ಮಾಡೋಣ. ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನಮ್ಮ ಹೋಲಿಕೆಗೆ ತಕ್ಕಂತೆ ದೇವರು ಮನುಷ್ಯರನ್ನ ಉಂಟು ಮಾಡಿದರು. ದೇವರು ಹೇಗಿದ್ದಾರೋ ಹಾಗೆ ನಾವಿದ್ದೀವಿ. ದೇವರಿಗೆ ಹೇಗೆಲ್ಲ ಆತನ ಜೀವ ಶ್ವಾಸವಿದೆಯೋ, ಸ್ವಭಾವ ಇದೆಯೋ, ಅದೇ ರೀತಿಯಾಗಿ ನಾವು ಉಂಟು ಮಾಡಲ್ಪಟ್ಟಿದ್ದೀವಿ. ಪ್ರಿಯರಾದವರೇ, ಅದಕ್ಕಾಗಿಯೇ ವಾಕ್ಯದಲ್ಲಿ ನೋಡುವ ಪ್ರಕಾರ ಪ್ರತಿಯೊಬ್ಬೊಬ್ಬರು ಪಾಪವಿಲ್ಲದೆ ಜೀವಿಸುವುದು ತುಂಬಾ ತುಂಬಾ ಪ್ರಾಮುಖ್ಯಕರವಾದದ್ದು. ಆದಾದ್ದರಿಂದ ನಿಮಗೆ ಒಂದು ಶುಭವಾರ್ತೆ, ನಿಮಗೆ ಒಂದು ಶುಭವಾರ್ತೆ. ದೇವರಿಗೆ ಸ್ತೋತ್ರವಾಗಲಿ. ಈ ಗ್ರಹಿಕೆಯು ಪ್ರತಿ ಕುಲಕ್ಕಾಗಿ ಹೊಸ ಒಡಂಬಡಿಕೆ, ಹೊಸ ಸಂದೇಶವನ್ನ ಕೊಡುವಂತದಾಗಿದೆ. ಈ ಒಂದು ಗ್ರಹಿಕೆ, ಹೊಸ ಒಡಂಬಡಿಕೆ ನಮಗೆ ಒಂದು ಹೊಸ ಸಂದೇಶ. ಅದು ಯಾರು? ಯೇಸುವಿನ ಮಹಾಕ್ಷಮಾಪಣೆ, ಪಾಪದ ಕ್ಷಮಾಪಣೆ. ಯೇಸು ಕ್ರಿಸ್ತನ ಕ್ಷಮಾಪಣೆ ಇದೆಯಲ್ಲ, ಈ ಪಾಪದ ಸ್ವಭಾವದಿಂದ ನಮ್ಮನ್ನ ಬೇರ್ಪಡಿಸಿ, ಈ ಪಾಪ ಸ್ವಭಾವ ನಮ್ಮನ್ನ ಬಿಟ್ಟು ತೊಲಗುವಂತೆ, ಪಾಪವು ನಮ್ಮನ್ನ ಅಪ್ಪಿಕೊಳ್ಳದಂತೆ, ನಾವು ಪಾಪವು ನಮ್ಮನ್ನ ಯಾವುದೇ ರೀತಿಯಲ್ಲಿ ಹೊಲೆ ಮಾಡದಂತೆ, ದೇವರನ್ನ ದೂರ ಮಾಡದಂತೆ ನಮಗೆ ಒಂದು ಪ್ರೊಟೆಕ್ಷನ್, ನಮಗೆ ಒಂದು ಬೆಂಗಾವಲು, ಅದುವೇ ಯೇಸು ಕ್ರಿಸ್ತನ ರಕ್ತ. ಯೇಸು ಕ್ರಿಸ್ತನು ನಮ್ಮನ್ನ ಪಾಪದಿಂದ ನಮ್ಮನ್ನ ಅವನು ಬಿಡಿಸಿದನು. ಪಾಪದ ಸ್ವಭಾವ ಪ್ರತಿಯೊಬ್ಬರ ಮನುಷ್ಯನ ಮೇಲೆ ದಬ್ಬಾಳುವಿಕೆ ನಡೆಸ್ತಾ ಇತ್ತು. ಪಾಪ ಅವನ ಜೀವಿತದಲ್ಲಿ ಸಮಾಧಾನ ಇಲ್ಲದೆ, ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇಲ್ಲದೆ, ಯಾವುದೇ ಅವನ ಒಂದು ನಿರೀಕ್ಷೆ ಇಲ್ಲದೆ ಪಾಪ ಜೀವಿಸ್ತು, ಪಾಪ ದಬ್ಬಾಳಿಕೆ ನಡೆಸ್ತಾ ಇತ್ತು. ಅದಕ್ಕೆ 1 ಕೊರಿಂಥರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ, ಅದರಲ್ಲಿ ಕೆಲವು ವಾಕ್ಯಗಳನ್ನು ಒಂದು ಓದೋಣ. 1 ಕೊರಿಂಥರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 22, 23 ವಾಕ್ಯಗಳನ್ನು ನೋಡುವ ಪ್ರಕಾರ ಇಲ್ಲಿ ಅಪೊಸ್ತಲನಾದ ಪೌಲನು ಏನು ಹೇಳ್ತಾನೆ ಯೇಸು ಕ್ರಿಸ್ತನ ಬಗ್ಗೆ? ಯೇಸು ಕ್ರಿಸ್ತನು ಆ ಪಾಪದ ಸ್ವಭಾವಗಳನ್ನ ಒಬ್ಬ ಮನುಷ್ಯನ ಮುಂದೆ ಒಬ್ಬ ಮನುಷ್ಯನಿಗೆ ಇಲ್ಲದಂತೆ ಹೇಗೆ ಮಾಡಿದ್ರು, ಆ ಸ್ವಭಾವ ಹೇಗೆ ಪ್ರತಿಯೊಬ್ಬರ ಮನುಷ್ಯನಲ್ಲಿ ತೊಲಗಿ ಹೋಗಿತ್ತು, ಅದಕ್ಕೆ ದೇವರು ಮಾಡಿದಂತ ಕಾರ್ಯವೇನು? 1 ಕೊರಿಂಥರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 22, 23 ವಾಕ್ಯ ನಾನು ನಿಮಗೋಸ್ಕರ ಓದ್ತೀನಿ ನೋಡಿ. ಯಾರು 1 ಕೊರಿಂಥರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ, ಕ್ಷಮಿಸ್ಕೊಳ್ಳಿ, ಕೆಲವು ಸಮಯ ಕೆಲವು ಕಾರ್ಯಗಳು ಇದಾಗುತ್ತೆ. ಯಾವ ಪ್ರಕಾರ ಆದಾಮನು ಸಂಬಂಧದಲ್ಲಿ ಎಲ್ಲರೂ ಸಾಯುವರಾದರೂ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗಿರುವರು. ಅದರ ಪ್ರಕಾರವೇ ಪ್ರತಿಯೊಬ್ಬನು ತನ್ನ ತನ್ನ ತರಗತಿಯಲ್ಲಿರುವ ಕ್ರಿಸ್ತನ ಪ್ರಥಮ ಫಲವನ್ನ ತರುವಾಯ ಕ್ರಿಸ್ತನ ಪ್ರತೀಕ್ಷೆಯಲ್ಲಿ ಆತನವರು ಎದ್ದು ಬರುವರು. ಆಮೇಲೆ ಆತನು ಬೇರೆ ಎಲ್ಲರೂ ದೊರೆತನದಿಂದಲೂ ಎಲ್ಲರೂ ಅಧಿಕಾರದಿಂದಲೂ ನಿವೃತ್ತಿ ಹೊಂದಿ ಬರುತ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಈ ರೀತಿಯಾಗಿ ಪ್ರಿಯರಾದವರೇ, ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲೂ ಕೂಡ ಕ್ರಿಸ್ತನು ಮಾಡುವಂತ ಪ್ರತಿಯೊಂದು ಕಾರ್ಯಗಳು ಪಾಪವನ್ನ ತೊಲಗಿಸಿ, ಪಾಪವನ್ನು ಇಲ್ಲದಂತೆ ಮಾಡಿ, ಪಾಪದಲ್ಲಿ ಯಾರೊಬ್ಬರು ಜೀವಿಸದಂತೆ, ಪಾಪ ಅವರ ಮೇಲೆ ದಬ್ಬಾಳಿಕೆ ನಡೆಸದಂತೆ ಕ್ರಿಸ್ತನು ತನ್ನ ಆ ದಾಸತ್ವದಿಂದ, ಪಾಪದ ದಾಸತ್ವದಿಂದ ಬಿಡಿಸಿದನು. ಅದಕ್ಕೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದು ವಾಕ್ಯ ಹೇಳ್ತದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 17ನೇ ವಾಕ್ಯವನ್ನು ಓದೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 17ನೇ ವಾಕ್ಯ ಏನ್ ಹೇಳ್ತದೆ, ಆ ವಾಕ್ಯವನ್ನ ನಾವು ನೋಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ನೋಡಿ, ಆದದ್ದರಿಂದ ಆತನು ಎಲ್ಲಾ ವಿಷಯದಲ್ಲಿ ತನ್ನ ಸಹೋದರರಿಗೆ ಸಮಾನವಾಗಬೇಕೆಂದು ಹೀಗೆ ಆತನು ಜನರ ಪಾಪಗಳನ್ನ ನಿವಾರಣೆ ಮಾಡುವುದಕ್ಕಾಗಿ ದೇವರ ಕಾರ್ಯದಲ್ಲಿ ಕರುಣೆಯು ನಂಬಿಕೆಯು ಉಳ್ಳವನಾಗಿ ಮಹಾಯಾಜಕನಾದನು. ಯೇಸು ಕ್ರಿಸ್ತನ ಮುಖಾಂತರ ಎಲ್ಲರ ಪಾಪವನ್ನ ನಿವಾರಣೆ ಮಾಡಿದಂತ ಯೇಸುವಿನ ಮೂಲಕವಾಗಿ ನಿಮ್ಮ ಪ್ರತಿಯೊಬ್ಬರಿಗೂ ಶಾಂತಿ, ಸಮಾಧಾನ, ನಿಮ್ಮ ಜೀವಿತದಲ್ಲಿ ಬರಬೇಕಾದ ಎಲ್ಲ ಅನುಕೂಲತೆಗಳನ್ನ ದೇವರು ಒದಗಿಸಿಕೊಟ್ಟವನಾಗಿದ್ದಾನೆ. ಪ್ರಿಯರಾದವರೇ, ನೋಡ್ಬೇಕಂದ್ರೆ ದೇವರು ಆದಾಮ ಆವಳನ್ನ ಉಂಟು ಮಾಡಿ ಈ ಲೋಕದ ಮೇಲೆ ನೀವು ದೊರೆತನ ಮಾಡಿರಿ, ಎಲ್ಲವನ್ನ ನೀವು ಆಳ್ವಿಕೆ ಮಾಡಿರಿ ಅಂತ ದೇವರು ಕೊಟ್ರು. ಆದ್ರೆ ಆದಾಮು ಆವಾಳು ಮಾಡಿದ ಪಾಪದ ನಿಮಿತ್ತವಾಗಿ ಏನಾಯ್ತಂದ್ರೆ ಆ ಆಳ್ವಿಕೆ ಮಾಡುವಂತ ದೊರೆತನ ಹೋಯಿತು. ಆದ್ರೆ ಯೇಸು ಕ್ರಿಸ್ತನ ಮುಖಾಂತರವಾಗಿ ದೇವರು ಆ ದೊರೆತನ ಮಾಡುವಂಥದ್ದು, ನಾನು ಲೋಕವನ್ನ ಜಯಿಸಿದ್ದೀನಿ ಎಂಬುದಾಗಿ ನಿಮಗೂ ನಮಗೂ ಕೊಟ್ಟು ಹೋಗಿದ್ದಾರೆ. ಪಾಪ ತೊಲಗಿ ಹೋಯಿತು, ಶಾಪ ನೀಗಿ ಹೋಯಿತು, ಕ್ರಿಸ್ತನ ಶಾಂತಿ ಸಮಾಧಾನ ನಿಮ್ಮಲ್ಲಿ ಬಂತು, ದೇವರ ಆಶೀರ್ವಾದ ನಿಮ್ಮಲ್ಲಿ ನೆಲೆವಾಯಿತು. ಇನ್ನು ಒಂದೇ ಒಂದು ವಾಕ್ಯ, ರೋಮ ಬರೆದ ಪತ್ರಿಕೆ ಅದರಲ್ಲಿ 6ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಹೇಳ್ತದೆ, ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥಕವಾದ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ನಿತ್ಯ ಜೀವ. ಪಾಪ ಕೊಡುವ ಸಂಬಳ ಮರಣವಾದರೂ, ಆದರೆ ದೇವರ ಕರ್ತನಾದ ಕ್ರಿಸ್ತ ಯೇಸುವಿನ ಉಚಿತಾರ್ಥ ವರವು ನಿತ್ಯ ಜೀವವನ್ನ ಕೊಡುವಂತದಾಗಿದೆ. ಈ ಲೋಕದಲ್ಲಿ ದೀರ್ಘಾಯುಷವಾಗಿ ಜೀವನ ಮಾಡ್ತೀರಾ, ಪರಲೋಕದಲ್ಲಿ ಶಾಶ್ವತವಾಗಿ ಜೀವನ ಮಾಡುವಂತರಾಗಿದ್ದೀರಾ. ಆದುದರಿಂದ ಪ್ರಿಯರಾದವರೇ, ಪಾಪ ಇಲ್ಲದವರಾಗಿ ಜೀವಿಸಿ, ದೇವರ ನಾಮಕ್ಕೆ ಮಹಿಮೆ ಪಡೆದಿ, ಆಶೀರ್ವಾದಕರವಾಗಿ ನಿಮ್ಮ ಜೀವಿತದಲ್ಲಿ ಇರ್ತೀರಾ. ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ಪಾಪ ಇಲ್ಲದವರಾಗಿ ಜೀವಿಸುವಂತೆ ಇವರ ಜೀವಿತದಲ್ಲಿ ನೀನು ಇವರನ್ನು ಲೀಡ್ ಮಾಡು, ನಡೆಸಿಕೊ, ಬಲಪಡಿಸು. ಈ ಮಕ್ಕಳೆಲ್ಲರೂ ಆಶೀರ್ವಾದಕರವಾಗಿ ಮಹಿಮೆಕರವಾಗಿರುವಂತೆ ಕೃಪೆ ಮಾಡು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise Lord. ದೇವರು ನಿಮ್ಮ ಪ್ರತಿಯೊಬ್ಬರನ್ನ ಆಶೀರ್ವದಿಸಲಿ. ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಆಮೇನ್.